ಮಹಾಬಲ ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ. ಎಲ್ಲ ಬಲ್ಲ ಈ ಬಲ್ಲವನು, ವೀರಾಗ್ರಣಿಗಳ ವೀರನು. ಎಲ್ಲ ಬಲ್ಲ ಈ ಬಲ್ಲವನು, ವೀರಾಗ್ರಣಿಗಳ ವೀರನು. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ, ಗಣಪತಿ ಎಂಬ ಮಹಾಬಲ. ಮೋದಕ ಹಸ್ತದ ಮೂಷಿಕ ವಾಹನ, ಮೋದಕ ತರುವನು ಅನುದಿನ. ಮೋದಕ ಹಸ್ತದ ಮೂಷಿಕ ವಾಹನ, ಮೋದವ ತರುವನು ಅನುದಿನ. ಚೌತಿಯ ಗಣಪನ ಜೀವನ, ಪಾರ್ವತಿ ತಪಸ್ಸಿ ಮೇಲೆ ಇವನಿಗೆ ಪ್ರಿಯ. ಗಣಪತಿ ಎಂಬ ಮಹಾಬಲ, ಬಲ್ಲ ಬಲ್ಲ ಈ ಬಲ್ಲವನು, ವೀರಾಗ್ರಣಿಗಳ ವೀರನು.
ಅವ್ರಿಗೂ ಕೂಡ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡಿ ಇರಲಿ, ಗಡಿನಾಡಿ ಇರಲಿ, ಕನ್ನಡದ ಕಳೆಯ ಗೆರೆದೇವು ಒಲವ ಹಿಡಿನೆನಪ. ನರನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಮ್ಮ ಒಂದು ಈ 6 ದಿನಗಳ ಮೊಟ್ಟೆ ಕೊಡೋದ್ರಲ್ಲಿ 4 ದಿನಗಳಿಗೆ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು 1572 ಕೋಟಿಗಳನ್ನ 3 ವರ್ಷಗಳಿಗೆ ಅನುದಾನವನ್ನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು 6 ದಿನಗಳು ಕೂಡ ಮೊಟ್ಟೆಯನ್ನ ಕೊಡ್ತಾ ಇದ್ದೀವಿ. ಇದರ ವಿದ್ಯುಕ್ತ ಚಾಲನೆಯನ್ನ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಒಂದು ಇಲಾಖೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಸರ್, ಈ ಕಡೆ ಸರ್.
ಕಾರ್ಯಕ್ರಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಮೊಟ್ಟೆ, ಮೊಟ್ಟೆ ತಿಂದೇ ಇರೋರಿಗೆ ಚಿಕ್ಕಿ, ಚಿಕ್ಕಿನೂ ತಿಂದೇ ಇರೋರಿಗೆ ಬಾಳೆಹಣ್ಣು, ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ರಾಜ್ಯಾದ್ಯಂತ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇದಕ್ಕೆ ಸ್ಪಾನ್ಸರ್ ಮಾಡಿರ್ತಕ್ಕಂಥವ್ರು ಕೇವಲ ವಾರದಲ್ಲಿ ಎಷ್ಟು ದಿವಸ ಕೊಡ್ತಾ ಇದ್ರು? ಮೊದಲು 2 ದಿವಸ ಕೊಡ್ತಾ ಇದ್ರು. ಇವತ್ತು ಪ್ರೇಮ್ಜಿಯವರ ಒಂದು ಸಹಕಾರದಿಂದ ವಾರದಲ್ಲಿ 6 ದಿವಸ, ಯಾಕಂದರೆ ಶನಿವಾರ ಭಾನುವಾರ ರಜೆ ಇರುತ್ತೆ, ಅದರಿಂದ ಸೋಮವಾರ ಮತ್ತು ಶುಕ್ರವಾರದವರೆಗೂ ಕೂಡ 6 ದಿವಸಗಳ ಕಾಲ, ಶನಿವಾರದವರೆಗೂ ಕೂಡ ಈ ಒಂದು 6 ದಿನಗಳ ಕಾಲ ಮಕ್ಕಳು ದಷ್ಟಪುಷ್ಟವಾಗಿರಲಿ ಮತ್ತು ಆರೋಗ್ಯವಾಗಿರಲಿ ಮತ್ತು ಶಕ್ತಿಯುತವಾಗಿ ಬೆಳವಣಿಗೆ ಆಗಲಿ ಅಂತೇಳಿ ಸರ್ಕಾರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ವಿತರಣಾ ಕಾರ್ಯಕ್ರಮವನ್ನು ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ಕ್ಷೇತ್ರದ ವ್ಯಾಪ್ತಿನಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವೆಲ್ಲನೂ ಕೂಡ ಮಕ್ಕಳು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಮತ್ತು ಚೆನ್ನಾಗಿ ಓದಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದೆ. ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಇವತ್ತು ಏನು ಖಾಸಗಿ ಶಾಲೆಗಳಿದ್ದಾವೆ, ಅದಕ್ಕಿಂತ ಹೆಚ್ಚಿನ ಸೌಕರ್ಯಗಳು ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾ ಇದ್ದಾವೆ. ಇವತ್ತು ಮಕ್ಕಳಿಗೆ ಬಟ್ಟೆ ಕೊಡೋದಿರ್ಬೋದು, ಪುಸ್ತಕ ಕೊಡೋದಿರ್ಬೋದು, ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಮತ್ತು ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮ ಇರ್ಬೋದು, ಶೂಗಳು, ಸಾಕ್ಸು, ಅದ್ರ ಜೊತೆಯಲ್ಲಿ ಇವತ್ತು ನಮಗೆ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ಇವೆಲ್ಲನೂ ಕೂಡ ಕೊಡೋದ್ರ ಮುಖಾಂತರ ಸರ್ಕಾರಿ ಶಾಲೆಯಲ್ಲಿ ಓದುವಂಥವ್ರು ಎಲ್ಲರೂ ಕೂಡ ಇವತ್ತು ಬಡ ಮಕ್ಕಳಾಗಿರ್ತಾರೆ. ಅವರಿಗೆ ಸರ್ಕಾರದಿಂದ ಇನ್ನೂ ಕೂಡ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸರ್ಕಾರಕ್ಕೆ ಇವತ್ತು ನಾನು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಅಂತ DK Shivakumar ಅವರೆಲ್ಲ ಸರ್ಕಾರದ ಎಲ್ಲ ಸಚಿವರುಗಳು ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಸರ್ಕಾರಿ ಶಾಲೆಗಳೇನಿದ್ದಾವೆ, ನಮ್ಮ ತಾಲೂಕಿನಾದ್ಯಂತ ಇರತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಅದನ್ನು ಸಮರ್ಪಕವಾಗಿ ವಿತರಣೆ ಆಗಬೇಕು, ಎಲ್ಲೂ ಕೂಡ ಲೋಪ ಆಗಬಾರ್ದು, ತುಂಬ ಅದು ಮುಖ್ಯ. ಯಾಕೆಂದರೆ ಬಡ ಮಕ್ಕಳಿಗೆ ಸಿಗುವಂಥ ಒಂದು ಸೌಕರ್ಯ ಏನಿದೆ ಅದು ಚಾಚು ತಪ್ಪದೆ ಮಕ್ಕಳಿಗೆ ಸಿಗಬೇಕು. ಅಲ್ಲಿ ಎಲ್ಲನೂ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅದು ಉಪಯೋಗ ಆಗಬೇಕು. ಅದನ್ನು ಯಾರ್ಯಾರು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವು ವಿತರಣಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಯಾರು ಅಧಿಕಾರಿಗಳಿರ್ತಾರೆ. ಅದು ಎಲ್ಲೂ ಕೂಡ ಲೋಪ ಆಗದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು. ಪ್ರತಿದಿನ ಮಕ್ಕಳಿಗೂ ಕೂಡ ಸಿಗುವಂತ ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ನಾನು ಕಿವಿ ಮಾತನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕಿತ್ತನಹಳ್ಳಿ ಗ್ರಾಮದ ಮುಖಂಡರುಗಳಾದಂಥ ಶಿವಣ್ಣವರೇ, ಮತ್ತು ಕೃಷ್ಣಾರೆಡ್ಡಿಯವರೇ, ಮತ್ತು ನಮ್ಮ ಸರ್ಕಾರಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶಿವಣ್ಣವರೇ, ಮತ್ತು ನಮ್ಮ BO ಅವರವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎಲ್ಲ ಮುಖಂಡರುಗಳೇ ಮತ್ತು ಪ್ರಾಧ್ಯಾಪಕರು ಇದ್ದಾರೆ, ಎಲ್ಲ ಮುಖಂಡರುಗಳು ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ ಕಡೆ ಸರ್. ಅಣ್ಣ, ಈ ಕಡೆ ಅಣ್ಣ.
ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಆ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಮತ್ತು ಮಕ್ಕಳಿಗೆ ಪೌಷ್ಟಿಕವಾಗಿ, ಶಕ್ತಿಯುತವಾಗಿ ಮಕ್ಕಳು ಬೆಳಿಬೇಕು ಅನ್ನುವಂಥದ್ದು ಇದರ ಉದ್ದೇಶ ಇದೆ. ಮತ್ತು ಪೌಷ್ಟಿಕವಾಗಿ ಮತ್ತು ಶಕ್ತಿಯುತವಾಗಿ ಮಕ್ಕಳಿದ್ದರೆ ಅವ್ರು ಓದೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದೆಲ್ಲನೂ ಕೂಡ ನಮ್ಮ ಸರ್ಕಾರ ಇದೆಲ್ಲನೂ ಕೂಡ ಯೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದೆ. ಇವತ್ತಿನಿಂದ ಇಡೀ ರಾಜ್ಯಾದ್ಯಂತ 6 ದಿನಗಳ ಕಾಲ, ವಾರದಲ್ಲಿ 6 ದಿನಗಳ ಕಾಲ ಇವತ್ತು ಮೊಟ್ಟೆ ತಿಂದೇ ಇರೋರಿಗೆ, ಚಿಕ್ಕಿ ಚಿಕ್ಕಿ ತಿಂದೇ ಇರೋರಿಗೆ ಬಾಳೆಹಣ್ಣು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾರೆ.
2 ದಿನಗಳ ಪೂರಕ ಪೌಷ್ಟಿಕ ಆಹಾರವ ಕೊಡ್ತಾ ಇರೋ ಒಂದು ಕಾರ್ಯಕ್ರಮವನ್ನು ವಿಸ್ತರಿಸಿ 6 ದಿನಗಳ ಕಾಲ ಎಲ್ಲ ಮಕ್ಕಳುಗಳಿಗೆ ಉಚಿತವಾಗಿ ಮೊಟ್ಟೆ ತಿನ್ನದೇ ಇರತಕ್ಕಂಥ ಮಕ್ಕಳುಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ 267 ಶಾಲೆಗಳಿಗೆ ಈ ದಿನದಿಂದ 6 ದಿನಗಳವರೆಗೆ ಪೂರಕ ಪೌಷ್ಟಿಕ ಆಹಾರವನ್ನು ಕೊಟ್ಟು ಮಕ್ಕಳ ಮನಸ್ಸು ಸ್ಥೈರ್ಯವನ್ನು ಭೌತಿಕವಾಗಿ, ಆರ್ಥಿಕವಾಗಿ ಮತ್ತು ಅವರನ್ನು ನಾವು ಬೆಳವಣಿಗೆ ಮಾಡೋದಕ್ಕೆ ಇಲ್ಲ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ನಾವು ವಂದಿಸ್ತಾ, ಎಲ್ಲ ಮಕ್ಕಳುಗಳ ಪೌಷ್ಟಿಕ ಆಹಾರ ಕೊರತೆ ಆಗದೇ ಇರೋ ರೀತಿಯಲ್ಲಿ ನಾವು 6 ದಿನಗಳ ಕಾಲ ಎಲ್ಲ ಶಾಲೆಗಳಲ್ಲೂ ವಿತರಣೆ ಮಾಡೋದಕ್ಕೆ ನಿರ್ದೇಶನ ನೀಡಿದ್ದೇನೆ. ಇವತ್ತಿನಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಪೌಷ್ಟಿಕ ಆಹಾರದ ಕೊರತೆ ಇಲ್ಲದೇ ಇರೋ ರೀತಿಯಲ್ಲಿ ಎಲ್ಲ ಶಾಲೆಗಳು ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಮಾಡ್ಕೊಂತೀವಿ. ಅದ್ರ ಮೂಲಕ ನಾವೊಂದು ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯವಾಗಿ ಸುರಕ್ಷಿತವಾಗಿರ್ತೀವಿ ಅನ್ನೋದ್ರ ಮೂಲಕ ಒಂದು ಪ್ರತಿಜ್ಞೆ ಮಾಡೋಣ. ಮಕ್ಕಳ, ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಎಡಗೈಗೆ ಬದ್ಧನಾಗಿರುತ್ತೇನೆ ಮತ್ತು.
2 ಗಂಟೆಗಳನ್ನು ಸ್ವಚ್ಛತೆ ಇತರರಿಗೂ ಇದರಿಂದ. ಶಾಲಾ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಮತ್ತೆ ಡ್ರಾಯಿಂಗು ಈ ತರ ವಿವಿಧ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಮ್ಮ ಬೊಮ್ಮಸಂದ್ರದ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ, ಕಸ ವಿಂಗಡಣೆ ಬಗ್ಗೆ, ನಮ್ಮ ಬೊಮ್ಮಸಂದ್ರನ ಸ್ವಚ್ಛ ಬೊಮ್ಮಸಂದ್ರ ಮಾಡೋ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡ್ಬೋದು ನಮ್ಮ ಸ್ವಚ್ಛ ಭಾರತ ಯೋಜನೆ ಅಡಿಯಲ್ಲಿ ಪ್ರತಿ ಸತತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟು ದಿನ ಮಾಡಿದ್ದೀವಿ, ಇನ್ನು ಮುಂದಕ್ಕೂ ನಮ್ಮ ಈ ಒಂದು ಕಾರ್ಯ ಮುಂದುವರಿಯುತ್ತೆ. ಇದ್ರ ಮೂಲಕ ನಮ್ಮ ಬೊಮ್ಮಸಂದ್ರ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಪುರಸಭೆಯಿಂದ ಕೇಳೋದೇನೆಂದ್ರೆ, ಅವರ ಮನೆಯನ್ನ ಸ್ವಚ್ಛವಾಗಿಡೋದು, ಅವರ ಮನೆ ಸುತ್ತಮುತ್ತ ಸ್ವಚ್ಛವಾಗಿಡ್ಬೇಕು. ಕಸನ ಎಲ್ಲಂದ್ರಲ್ಲಿ ದಯಮಾಡಿ ಎಸಿಬೇಡಿ. ಕಸನ ಹಸಿ ಕಸ ಮತ್ತು ಒಣ ಕಸವಾಗಿ ವಿಂಗಡಿಸಿ ನಮ್ಮ ಪುರಸಭಾ ವಾಹನಗಳು ಪ್ರತಿದಿನ ಅವ್ರ ಮನೆ ಬಾಗಿಲಿಗೆ ಬರುತ್ತೆ. ಅದನ್ನ ವಿಂಗಡಣೆ ಮಾಡಿ ನಮ್ಮ ಪುರಸಭೆ ವಾಹನಕ್ಕೆ ಕೊಡಿ. ಇದ್ರ ಮೂಲಕ ನಮ್ಮ ಬೊಮ್ಮಸಂದ್ರ ಪುರಸಭೆನ ಸ್ವಚ್ಛ ಸರ್ವೇಕ್ಷಣಲ್ಲಿ ನಂಬರ್ 1 ರ್ಯಾಂಕಿಂಗ್ ತಗೊಳಕ್ಕೆ ನಮ್ಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಂತೀನಿ. ಅವರು ನಮ್ಮ ಸ್ವಚ್ಛತೆ ಕಾಪಾಡೋದ್ರಿಂದ ನಮ್ಮ ಆರೋಗ್ಯ ಸುರಕ್ಷಿತವಾಗಿರ್ತದೆ, ನಾವು ಸುರಕ್ಷಿತವಾಗಿರ್ತೀವಿ, ನಮ್ಮ ಬೊಮ್ಮಸಂದ್ರ ಸಾರ್ವಜನಿಕರು ಸುರಕ್ಷಿತವಾಗಿರ್ಬೇಕು. ಅದರಿಂದ ಸ್ವಚ್ಛತೆಯನ್ನ ಕಾಪಾಡ್ಕೊಬೇಕು ಅಂತ ನಮ್ಮ ಪುರಸಭೆ ವತಿಯಿಂದ ವಿನಂತಿ ಮಾಡ್ಕೊತೀನಿ. ಧನ್ಯವಾದ.